The world Kannada. ವೀಕ್ಷಕರೇ ನಮಸ್ಕಾರ. The world Kannada YouTube ಚಾನೆಲ್ಗೆ ಸುಸ್ವಾಗತ. ನಾನು dheerajkumar sirsi. ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ನಾವು ಭೂದೇವಿಯ ಭಾರನ ಕಡಿಮೆ ಮಾಡೋಕ್ಕೋಸ್ಕರ ಬ್ರಹ್ಮದೇವನ ಅಣತಿಯಂತೆ ಮಹಾವಿಷ್ಣು ಭೂಮಿಯಲ್ಲಿ ಎಲ್ಲಿ ಜನ್ಮ ತಾಳಬೇಕು ಅನ್ನೋದನ್ನು ನೋಡಿದ್ವಿ. ಈ ಸಂಚಿಕೆಯಲ್ಲಿ ನಾವು ಅದರ ಮುಂದುವರೆದ ಭಾಗನ ನೋಡೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಆದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನ ಒತ್ತಿ. ಮತ್ತೆ ತಡ, ಬನ್ನಿ ಇವತ್ತಿನ ಸಂಚಿಕೆನ ಶುರು ಮಾಡೋಣ. ಮೇರು ಪರ್ವತದಲ್ಲಿ ನಡೆದಂತಹ ಸಭೆಯಿಂದ ಹೊರಟಂತಹ ನಾರದರು ನೇರ ನೇರ ಮಥುರಾ ನಗರಕ್ಕೆ ಬಂದು ಇಳಿತಾರೆ. ಕಂಸನ ಅರಮನೆಯ ದ್ವಾರದ ಬಳಿ ಹೋದಾಗ ದ್ವಾರಪಾಲಕರು ಸಕಲ ಮರ್ಯಾದೆಯೊಂದಿಗೆ ಅವನನ್ನು ಒಳಗೆ ಕರ್ಕೊಂಡು ಹೋಗ್ತಾರೆ. ಅಷ್ಟರಲ್ಲೇ ನಾರದರು ಬಂದಿದ್ದ ವಿಚಾರ ತಿಳಿದ ಕಂಸ ತಾನೇ ಹೊರಗೆ ಬಂದು ನಾರದರನ್ನ ಸ್ವಾಗತ ಮಾಡಿ ಒಳಗೆ ಕರ್ಕೊಂಡು ಹೋಗ್ತಾನೆ. ನಾರದರಿಗೆ ಸ್ವಾಗತವನ್ನಿತ್ತು ಕುಶಲ ಪ್ರಶ್ನೆಯನ್ನು ಮಾಡಿದ ಕಂಸನಿಗೆ, ಅಪ್ಪ ಕಂಸ, ನಾನು ತೀರ್ಥಯಾತ್ರೆ ಮಾಡುತ್ತಾ ಹಾಗೆ ಮೇರು ಪರ್ವತಕ್ಕೂ ಹೋದೆ. ಅಲ್ಲಿ ಬ್ರಹ್ಮ ಮೊದಲಾದ ದೇವತೆಗಳು ಸಭೆ ಸೇರಿದ್ರು. ಏನೋ ಮುಖ್ಯ ವಿಚಾರ ನಡೀತಿರಬೇಕು ಅಂತ ನಾನು ಸ್ವಲ್ಪ ಹೊತ್ತು ಅಲ್ಲೇ ನಿಂತೆ. ಆದರೆ ಅವರೆಲ್ಲರೂ ಸೇರಿ ನಿನ್ನನ್ನು ಕೊಲ್ಲಲು ಏನೋ ಯೋಚನೆ ಮಾಡ್ತಾ ಇದ್ದಾರೆ. ನಿನ್ನ ದೊಡ್ಡಪ್ಪನ ಮಗಳು ದೇವಕಿ ಇದ್ದಾಳಲ್ಲ, ಅವಳಿಗೆ ಹುಟ್ಟುವ 8ನೇ ಮಗುವಿನಿಂದಾನೇ ನಿನಗೆ ಮೃತ್ಯು ಅಂತ ಹೇಳ್ತಿದ್ದಾರೆ. ಎಲ್ಲ ದೇವತೆಗಳಿಗೂ ರಕ್ಷಕನಾದವನೇ ಅದಕ್ಕಾಗಿ ಅವತಾರ ಎತ್ತಾನಂತೆ. ಆದ್ದರಿಂದ ನೀನು ಬಹಳ ಎಚ್ಚರಿಕೆಯಿಂದಿರಪ್ಪ. ನಿನ್ನ ಪ್ರಾಣಕ್ಕೆ ಹಾನಿಯಾಗದ ಹಾಗೆ ತಕ್ಕ ಏರ್ಪಾಡನ್ನು ನೀನೇ ಮಾಡ್ಕೋ. ಧರ್ಮ ಮಾರ್ಗವನ್ನು ಬಿಡದೆ ಸುಖವಾಗಿ ಜೀವಿಸು. ನಾನು ಕೂಡ ನಿನ್ನ ಕ್ಷೇಮಾನೇ ಬಯಸೋದ್ರಿಂದ ಈ ಮಾತನ್ನು ನಿನ್ನ ಕಿವಿಗೆ ಹಾಕೋಗೋಣ ಅಂತ ಬಂದೆ. ನಾನಿನ್ನು ಬರ್ತೀನಿ ಅಂತ ನಾರದ ಹೊರಟು ಹೋದ. ನಾರದರು ಹೇಳಿದ್ದ ಈ ಮಾತನ್ನು ಕೇಳಿ ಕಂಸ ತನ್ನ ಕಡೆಯವ್ರ ಕಡೆ ತಿರುಗಿ ನೋಡಿ ಮುಗುಳ್ನಗೆ ಬೀರ್ತಾ, ಈ ನಾರದರಿಗಂತೂ ಮಾಡ್ಲಿಕ್ಕೆ ಕೆಲಸ ಇಲ್ಲ, ಏನಾದರೂ ಒಂದು ಕತೆ ಹೇಳೋಗ್ತಾರೆ, ನಾನು ಭಯ ಪಡ್ಕೊಬಿಡ್ತೀನಿ ಅಂತ ತಿಳ್ಕೊಂಡಿದ್ದಾರೆ. ಆದರೆ ನನ್ನ ಶಕ್ತಿ ಸಾಮರ್ಥ್ಯ ಏನು ಅಂತ ನಾರದರಿಗೂ ಗೊತ್ತಿಲ್ಲ. ಬ್ರಹ್ಮನೇ ಬರಲಿ ಅಥವಾ ಬೇರೆ ಯಾವುದೇ ದೇವತೆ ಬಂದರೂ ನನಗೇನು ಮಾಡಲಿಕ್ಕಾಗೋದಿಲ್ಲ. ಈ ನಾರದರಿಗೂ ಕಾಲು ನಿಂತಲ್ಲಿ ನಿಲ್ಲಲ್ಲ, ಎಲ್ಲ ಕಡೆ ಹೋಗ್ತಾನೆ ಇರ್ತಾರೆ, ಬಾಯಿಗೆ ಬಂದಂಗೆ ಹೇಳ್ತಾನೆ ಇರ್ತಾರೆ. ಒಬ್ಬರ ಮೇಲೆ ಇನ್ನೊಬ್ಬರನ್ನ ಬಿಟ್ಟು ತಾನು ತಮಾಷೆ ನೋಡೋದೇ ಇವ್ರ ಕೆಲಸ.
ಹೋಗ್ಲಿ ಬಿಡಿ, ಅದು ಅವನ ಗುಣ. ಅವನು ಹೇಳಿದ್ರಲ್ಲಿ ಎಷ್ಟು ಸತ್ಯನೋ ಸುಳ್ಳೋ ಹೇಗಾದರೂ ಇರಲಿ, ಒಂದಿಷ್ಟು ಸತ್ಯವಿದ್ದಂತೆ ನಂಬೋಣ. ಯದುಕುಲದಿಂದ ಅಪಾಯ ಇದೆ ಅಂತ ಹೇಳಿ ನಾರದರು ಹೇಳಿರೋದ್ರಿಂದ ಯಾವುದಕ್ಕೂ ನಾವು ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ನಮ್ಮ ಅರಿಷ್ಟಕೇಶಿ, ಪ್ರಲಂಬಿ, ಧೇನುಕ, ಪೂತನಿ ಮೊದಲಾದವರೆಲ್ಲ ಬಹಳ ಜಾಗರೂಕತೆಯಿಂದ ಇರಬೇಕು. ನನ್ನ ಶತ್ರುಗಳನ್ನೆಲ್ಲ ನಾಶ ಮಾಡಬೇಕು. ಅವರು ಗರ್ಭದಲ್ಲಿದ್ದರೂ ಸರಿ, ಗರ್ಭದಿಂದ ಹೊರಗೆ ಬಂದಿದ್ರೂ ಸರಿ, ಯಾರನ್ನು ಬಿಡಬಾರ್ದು. ನಾನಿರಬೇಕಾದ್ರೆ ನನ್ನ ಸೈನಿಕರು ಯಾರೂ ಹೆದರಬಾರ್ದು, ನಾನಿದ್ದೀನಿ ಅನ್ನೋ ಧೈರ್ಯದಲ್ಲಿರಬೇಕು. ಹೀಗೆ ಕಂಸ ಸಭೆನ ಮುಗಿಸಿ ಭವನದ ಒಳಗೆ ಹೋಗಿ ತನಗೆ ತುಂಬ ಆಪ್ತರಾದವರನ್ನು ರಹಸ್ಯವಾಗಿ ಕರೆಸಿ ಕೂರಿಸ್ಕೊಂಡು ಹೀಗೆ ಹೇಳ್ತಾನೆ, ಇಂದಿನಿಂದಲೇ ನಮ್ಮ ದೇವಕಿಗೆ ಅನೇಕ ಮಂದಿಯನ್ನು ಇಟ್ಟು ಕಾವಲಿಡಿ, ವಸುದೇವನ ಮೇಲೆ ಕೂಡ ಒಂದು ಕಣ್ಣಿಟ್ಟಿರಿ. ದೇವಕಿಗೆ ಯಾವಾಗ ಗರ್ಭಧಾರಣೆಯಾಗಿದೆ, ಎಷ್ಟನೇ ತಿಂಗಳು ನಡೀತಾ ಇದೆ, ಯಾವಾಗ ಹೆರಿಗೆ ಇದೆ ಎಂಬೆಲ್ಲ ವಿಷಯ ನನಗೆ ಆಗಿಂದಾಗಲೇ ತಿಳಿತಾ ಇರಬೇಕು. ಹಗಲು ರಾತ್ರಿ ಎಚ್ಚರದಿಂದ ಕಾವಲು ಕಾಯಬೇಕು. ಇದಕ್ಕೆಲ್ಲ ಕಾರಣ ಏನಂತ ಹೇಳಿ ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳಿ ತನ್ನ ಆಪ್ತರಿಗೆ ಸೂಚನೆ ನೀಡ್ತಾನೆ. ತುಂಬಿದ ಸಭೆಯಲ್ಲಿ ಭಯವೇ ಇಲ್ಲದಂತೆ ಇದ್ದಂತಹ ಕಂಸ ಈಗ ತಮ್ಮನ್ನು ರಹಸ್ಯವಾಗಿ ಕರೆದು ಈ ರೀತಿಯಾಗಿ ಹೇಳಿದ್ದನ್ನು ಕಂಡು ಎಲ್ಲರೂ ಜಾಗರೂಕತೆಯಿಂದ ಇರ್ತಾರೆ. ಅವನ ಮಾತನ್ನು ನಡೆಸ್ಕೊಡೋದಾಗಿ ಭರವಸೆ ಕೊಡ್ತಾರೆ. ಈ ಮಧ್ಯೆ ನಾರದರು ಮಥುರಾ ನಗರದಿಂದ ವಿಷ್ಣುವಿನ ಬಳಿಗೆ ಹೋಗಿ ತಾನು ಕಂಸನ ಮನಸ್ಸಿನಲ್ಲಿ ವಿಷಬೀಜ ಬಿತ್ತಿರುವುದನ್ನು, ಅದರ ಪರಿಣಾಮವಾಗಿ ಕಂಸನು ತಲೆ ಹಾಕಿದ ನೀಚ ಕಾರ್ಯಗಳನ್ನು ವಿಷ್ಣುವಿಗೆ ಹೇಳಿ ಅಲ್ಲಿಂದ ಮತ್ತೆಲ್ಲಿಗೋ ಹೊರಟು ಹೋದನು. ಈ ಎಲ್ಲ ವಿಷಯಗಳನ್ನು ಹೇಳಿ ನಾರದರು ಅಲ್ಲಿಂದ ಹೊರಟು ಹೋದ್ಮೇಲೆ ಮಹಾವಿಷ್ಣು ಯೋಚನೆ ಮಾಡ್ತಾರೆ. ಕಂಸನ ಜಾಗರೂಕತೆಗಳನ್ನು ತಪ್ಪಿಸ್ಕೊಂಡು ಹೇಗೆ ನಾನು ಅವತಾರ ಎತ್ತಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಆಗ ವಿಷ್ಣುವಿಗೆ ಒಂದು ಹಳೆಯ ಸಂಗತಿ ನೆನಪಾಗುತ್ತೆ. ಕಾಲನೇಮಿಯ 6 ಮಕ್ಕಳು ಪಾತಾಳದಲ್ಲಿದ್ದರು. ಅವರು ತಮಗೆ ಸಾವೇ ಬರದಂತೆ ವರವನ್ನು ಪಡೆಯಲಿಕ್ಕೆ ಬ್ರಹ್ಮನನ್ನ ಕುರಿತು ತಪಸ್ಸು ಪ್ರಾರಂಭ ಮಾಡಿದರು. ಆ ಸಮಯದಲ್ಲಿ ಮೂರೂ ಲೋಕಗಳಿಗೂ ತಾನೇ ಆಧಿಪತ್ಯವನ್ನು ವಹಿಸಿಕೊಂಡಿದ್ದ ಹಿರಣ್ಯಕಶಿಪು ಈ ಸಂಗತಿಯನ್ನು ತಿಳಿದು, ಕುಲಶ್ರೇಷ್ಠನಾದವನು ನಾನಿರುವಾಗ ಬೇರೊಬ್ಬನಿಂದ ವರವನ್ನು ಪಡೆಯುವುದುಂಟೆ? ನನ್ನನ್ನು ಮರೆತ ನೀವು ನಿಮಗೆ ಜನ್ಮ ಕೊಟ್ಟ ತಂದೆ ಕೈಯಿಂದನೇ ಸಾಯಿರಿ ಅಂತ ಹೇಳಿ ಶಾಪ ಕೊಡ್ತಾನೆ. ಇದನ್ನು ಜ್ಞಾಪಿಸಿಕೊಂಡು ವಿಷ್ಣು ಯೋಗಮಾಯೆಯನ್ನು ಕರೀತಾನೆ. ಯೋಗಮಾಯೆಯ ಹತ್ರ ನಿನ್ನಿಂದ ಒಂದು ಕೆಲಸ ಆಗಬೇಕು. ಕಾಲನೇಮಿಯ 6 ಮಂದಿ ಮಕ್ಕಳಿದ್ದಾರೆ, ಅವರನ್ನು ಒಬ್ಬೊಬ್ಬರಾಗಿ ತೆಗೆದುಕೊಂಡು ಹೋಗಿ ದೇವಕಿಯ ಗರ್ಭದಲ್ಲಿ ಪ್ರವೇಶ ಮಾಡಿಸ್ಬೇಕು. ಅವರು ಹುಟ್ಟಿದ ಕೂಡಲೇ ಕಂಸ ಅವರನ್ನು ಕೊಂದು ಬಿಡ್ತಾನೆ. ಆಮೇಲೆ ದೇವಕಿಗೆ ಆಗುವಂತಹ 7ನೇ ಗರ್ಭನ ರೋಹಿಣಿಗೆ ಬದಲಾಯಿಸಿಬಿಡು.
ಕಂಸನ ಭಯದಿಂದ 7ನೇ ಗರ್ಭವೂ ಹೋಯಿತೆಂದು ಎಲ್ಲರೂ ಅಂದ್ಕೊಳ್ತಾರೆ. ಆ ಮಗು ನನಗೆ ಅಣ್ಣನಾಗಿ ರೋಹಿಣಿಯ ಗರ್ಭದಲ್ಲಿ ಹುಟ್ಟುತ್ತಾನೆ. ಇದೆಲ್ಲ ಆದಮೇಲೆ ದೇವಕಿಯ 8ನೇ ಗರ್ಭದಲ್ಲಿ ನಾನು ಪ್ರವೇಶ ಮಾಡ್ತೇನೆ. ಅದೇ ಸಮಯದಲ್ಲಿ ಕಂಸನ ಗೋವುಗಳ ಪಾಲಕನಾದ ನಂದನ ಪತ್ನಿ ಯಶೋದೆಯ ಗರ್ಭದೊಳಗೆ ನೀನು ಪ್ರವೇಶ ಮಾಡು. ನಾವಿಬ್ಬರು ಅರ್ಧರಾತ್ರಿಯಲ್ಲೇ ಜನನ ಪಡೆದು ಸ್ಥಾನ ಬದಲಾವಣೆ ಮಾಡಿಕೊಳ್ಳೋಣ. ಆ ನಂತರ ಕಂಸ ನಿನ್ನನ್ನು ಹಿಡ್ಕೊಂಡು ಬಂಡೆಯ ಮೇಲೆ ಬಡಿದು ಕೊಲ್ಲಲು ಪ್ರಯತ್ನ ಮಾಡಿದಾಗ ನೀನು ಆಕಾಶಕ್ಕೆ ಹಾರಿ ಹೋಗು. ಅಲ್ಲಿ ಇಂದ್ರನು ನಿನ್ನ ಎದುರಿಗೆ ಬರುತ್ತಾನೆ. ನಿನ್ನನ್ನು ಕರೆದುಕೊಂಡು ಹೋಗಿ ನಿನ್ನನ್ನು ಆದಿಶಕ್ತಿಯನ್ನಾಗಿಸಿ ಅಭಿಷೇಕ ಮಾಡುತ್ತಾನೆ. ನೀಲಮೇಘ ಛಾಯದವಳಾಗಿ, ಪೂರ್ಣಚಂದ್ರಮುಖಿಯಾಗಿ, 8 ಕೈಗಳಲ್ಲಿ ಚಕ್ರ, ಗದೆ, ಖಡ್ಗ, ಪದ್ಮ, ಮಧುಕಲಶ, ಒನಕೆ, ಶೂಲಗಳನ್ನು ಧರಿಸಿ ದಿವ್ಯಾಭರಣ ಭೂಷಿತೆಯಾಗಿ, ನೀಲವರ್ಣದ ಪಟ್ಟೆ ಸೀರೆಯನ್ನುಟ್ಟವಳಾಗಿ ಸಮಸ್ತ ದೇವತೆಗಳಿಂದಲೂ ಪೂಜಿಸಲ್ಪಡುವಳಾಗುವೆ. ಭೂಮಿಯಲ್ಲಿ ನೀನು ಎಲ್ಲರಿಗೂ ಇಷ್ಟದೇವತೆಯಾಗಿ ಭಕ್ತರನ್ನು ಅನುಗ್ರಹಿಸಿಕೊಂಡಿರು. ನಿನ್ನ ಕೀರ್ತಿ ಅಜರಾಮರವಾಗಿರಲಿ ಎಂದು ಮಹಾವಿಷ್ಣು ಯೋಗಮಾಯೆಗೆ ತಿಳಿಸುತ್ತಾನೆ. ಯೋಗಮಾಯೆ ಒಪ್ಕೊಳ್ತಾಳೆ. ಕಾಲನೇಮಿಯ 6 ಜನ ಮಕ್ಕಳನ್ನ ಒಬ್ಬೊಬ್ಬರಾಗಿ ದೇವಕಿಯ ಗರ್ಭದಲ್ಲಿ ಹುಟ್ಟೋ ಥರ ಮಾಡ್ತಾಳೆ. ಹಾಗೆ ಪ್ರತಿ ಸಾರಿ ದೇವಕಿ ಗರ್ಭಧಾರಣೆ ಮಾಡಿದಾಗಲೆಲ್ಲ ಕಂಸನ ಸೇವಕರು ಹೋಗಿ ಕಂಸನಿಗೆ ವಿಚಾರ ಮುಟ್ಟಿಸ್ತಿದ್ರು. ಕಂಸ ಬಂದು ಹುಟ್ಟಿನ ಮಗುನ ಎತ್ಕೊಂಡೋಗಿ ಕಲ್ಲು ಬಂಡೆ ಮೇಲೆ ಜಜ್ಜಿ ಅವರನ್ನು ಸಾಯಿಸ್ಬಿಡ್ತಾ ಇದ್ದ. ದೇವಕಿ 7ನೇ ಸಲ ಗರ್ಭಿಣಿಯಾಗಿದ್ದಾಗ ಯೋಗಮಾಯೆ ಆ ಗರ್ಭನ ಎತ್ಕೊಂಡು ಹೋಗಿ ಗೋಕುಲದಲ್ಲಿದ್ದ ರೋಹಿಣಿಯ ಗರ್ಭದಲ್ಲಿ ಇರಿಸ್ತಾಳೆ. ಈ ಸಲ ಅವಳಿಗೆ ಗರ್ಭಸ್ರಾವ ಆಯ್ತಂತ ಎಲ್ಲರೂ ಅಂದ್ಕೊಳ್ತಾರೆ. ತಿಂಗಳು ತುಂಬಿದ ಮೇಲೆ ರೋಹಿಣಿ ಪೂರ್ಣಚಂದ್ರನಂತೆ ಹೊಳಿತಿದ್ದಂತಹ ಗಂಡು ಮಗುವಿಗೆ ಜನ್ಮ ಕೊಡ್ತಾಳೆ. ಇವನೇ ಮುಂದೆ ಬಲರಾಮ ಅಂತ ಪ್ರಸಿದ್ಧನಾಗ್ತಾನೆ, ಕೃಷ್ಣನ ಅಣ್ಣನಾಗ್ತಾನೆ. ಇದಿಷ್ಟು ಮಹಾವಿಷ್ಣು ಕೃಷ್ಣನಾಗಿ ಜನ್ಮ ಪಡೆಯುವುದಕ್ಕೂ ಮುಂಚಿನ ಕಥೆಯಾಗಿತ್ತು. ಮುಂದೆ ಕೃಷ್ಣನ ಜನನ ಹೇಗಾಯಿತು ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಕೃಷ್ಣ ಮುಂದೆ ಜಗದ್ಗುರು. ಧನ್ಯವಾದಗಳು.
ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. QR ಕೋಡ್ನ ಸ್ಕ್ಯಾನ್ ಮಾಡಿ UPIನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.